ಇಲ್ಲೋಡೆ.
Super super.
Hi, ಮೇಲಕ್ಕೆ ಹೋಗು. ಯಬ್ಬ. ಹಾಯ್, ಎದ್ದಾಳೆ, ಎದ್ದಳು, ಎದ್ದಳು, ಬೇಗ ಎದ್ದಳು ಬಾ. ಅವಳಿಗೀಗ ಎಲೆ ಅಡಿಕೆ ಬೇಕು.
ಅದಕ್ಕೆ ಬರುತ್ತೆ.
ನಿಧಾನ ನಿಧಾನ ನಿಧಾನ. ಪಾಪ ಅಂತೆ. ಎಲೆ ತಟ್ಟೆ, ಎಲೆ ತಟ್ಟೆ. ಅವಳೆಲ್ಲಿ? ಆಯ್, ಏನದ? ಅಯ್ಯಪ್ಪ, ಬರೀ ಸಾಕು. Ruthu, ನೀನು ಯಾಕೆ ಉಳ್ಳಾಡ್ತಾ ಇದೀಯ? ಎದ್ದಾಳೆ. ಅಯ್ಯಪ್ಪ. ನೋಡಿ, ಚಂದ ಕರಿತಾಳೆ ಅವಳು. ಇವಳು ಬೆಳಗ್ಗೆ 10 ಗಂಟೆಗೆ ಮಧುಗಿರಿ ಅಂತಾರಲ್ವ, ಆ ಊರಿಗೆ ಹೋದವಳು ಋತಿಕಾ ಇವಾಗ ಬಂದಿದ್ದಾಳೆ. ಫ್ಲಾಸ್ಕಲ್ಲಿ ಹಾಲು ತೊಗೊಂಡೋಗಿದ್ರು, ರೂಪಕ್ಕನ ಜೊತೆಗೆ ಹೋಗಿ ಇವಾಗ ಬಂದಿದ್ದಾಳೆ. ಪಾಪ ಋಷಿ ಒಂದೇ ಇತ್ತು, ಅದು ಆಟ ಆಡಿ ಆಟ ಆಡಿ 1 ಗಂಟೆಗೆ ಹೋಗಿ ಲಕ್ಷ್ಮಕ್ಕನವ್ರ ಮನೆಯಲ್ಲಿ ಜೋಳಿಗೆಯಲ್ಲಿ ಮಲ್ಕೊಂಡಿದ್ದು. ಅದು ಇವಾಗ ಬಂದೈತೆ, 4:30ಗೆ ಎದ್ದು ಬಂದಿದ್ದಾಳೆ ಅವಳು. ಇವಳು ಇವಾಗ ಟೈಮ್ ನೋಡಿರಿ, 5:30ಗೆ ಬಂದ್ಲು ಇವಳು. ಚಂದ ಕಾಣಿಸ್ತೈತೆ ಡ್ರೆಸ್ಸು. ನಮ್ಮ ವಿಷ್ಣು ಮೆಮೊರೇಬಲ್ ಅಂತ ಹೇಳ್ಬೋದು. ವಿಷ್ಣು ಕೊಟ್ಟ ಅಮೌಂಟಲ್ಲಿ 4 ಜೊತೆ ಬಟ್ಟೆ ತೊಗೊಂಡಿದ್ನಲ್ವ, ಅದರಲ್ಲಿ ಇದು ಒಂದು. ಅವಳು ತುಂಬ ಹಠ ಮಾಡೋದು ಕಲ್ತ್ಕೊಂಬಿಟ್ಟಿದ್ದಾಳೆ ನಮ್ಮ ಋಷಿ. ಅದಕ್ಕೆ ಅವಳಿಗೇನಾದರೂ ಬೇಕಂದ್ರೆ ಆ ಥರ ಮಲ್ಕೊಂಡು ಆತಗ ಅಂತ ಉಳ್ಳಾಡ್ಬಿಡೋದು. ಎದ್ದೇಳು ಋಷಿಕಾ, ಯಾಕಮ್ಮ ಮೊದಲೇ ಥಂಡಿ ಐತೆ, ಎದ್ದೇಳು ಕಣೆ, ಬಾರೇ ಇಲ್ಲಿ. ಅಲ್ಲಿ ಮಲ್ಕೊಂಡಿದ್ಲು, ಹೋಗಿ ಎಬ್ಬಿಸಿದ್ಲು ಋತಿಕಾ, ಮತ್ತೆ ಅಲ್ಲೇ ಬಾಗ್ಲ ಹತ್ರ ಮಲ್ಕೊಂಡಿದ್ದಾಳೆ ಹೋಗಿ. ಯಾಕೆ ಎದ್ದ ಹ್ಞೂ ಏರ್ಬೇಕಾ? ಹ್ಞೂ ಯಪ್ಪ ಯಪ್ಪ ಯಪ್ಪ.
Ruthu, ಏನೇನು ಮಾಡಿದೆ ಅಮ್ಮ ಅಲ್ಲಿ ಹೋಗಿ? ಹಾಂ ಹಾಂ, ಎಲ್ಲಿ ಹೋಗಿದ್ದೆ? ಅಲ್ಲಿ ಹೋಗಿದ್ದೆ. ಅಮ್ಮ ಬಂಗಾರ, ನನ್ನ ಮಕ್ಕಳು ಏನೇನೋ ಮಾತಾಡ್ತಾರೆ, ಅರ್ಥ ಆಗಲ್ಲ ನಮಗೆ. ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಂದರೆ ಕೆಲವೊಂದಿಷ್ಟು ಭಾಷೆಗಳು ಮಾತಾಡ್ತಾರೆ ಎರಡೇ ಅಕ್ಷರದಲ್ಲಿ, ಅಮ್ಮ ಅಪ್ಪ ಹೋಗು ಬಾ ಅನ್ನೋದು ಈ ಥರದ್ದು ಮಾತಾಡ್ತಾರೆ. ಇನ್ನು ಬೇರೆ ದೊಡ್ಡ ದೊಡ್ಡ ವರ್ಡ್ ಬರಲ್ಲ. ಏನು ಕೆಮ್ಮಾಗ್ಬಿಟ್ಟೈತೆ ಪಾಪ ನಮ್ಮ ಋಷಿಗೆ, ಚಿಕ್ಕ ಮಗುಗೆ. Ruthu, ಎಲ್ಲೋಗಿದ್ದಮ್ಮ? ಅಯ್ಯಯ್ಯೋ, ಸಾಕು ಅಲ್ಲಿ ಬೆಚ್ಚಿಟ್ಕೊಂಡ್ಯಾ? ಹಾಂ, ಯಾಕೆ? ಅದು ತಾಯ್ತ ಬೇರೆ ಒಳಗಡೆನೆ ಹಾಕ್ಕೊಂತಾಳಲ್ಲ, ಹಂಗಾಗಿ. ಸಾಕು ತೆಗಿ, ಇಟ್ಕೋಬಾರ್ದು ಹಂಗೆ, ಹಂಗೆ ಇಟ್ಕೋಬಾರ್ದಮ್ಮ. ಯಾರಮ್ಮ ಹೇಳ್ಕೊಟ್ಟಿದ್ದು ನಿನಗೆ? ಹಾಂ, ಅಯ್ಯೋ ದೇವ್ರೇ, ಅಬ್ಬಾ ಅಬ್ಬಾ ಅಬ್ಬಾ. ಅಮ್ಮ, ನಾನು ಇಸ್ಕೊಂಡ್ರೆ ನಾನು ಕೊಡ್ತಾ ಇರಲಿಲ್ವಾ? ನೀನೇ ತೆಗೆದು ಕೊಡಬೇಕಿತ್ತ? ಎಷ್ಟು ಪ್ರೀತಿ ಅಕ್ಕ ಅಂದರೆ. ಏನು ಎಷ್ಟು ಅವಾಜ್ ಆಗ್ತಾಳೆ ನೋಡಿ ಇವಳಿಗೆ. ನಾನು ಏನು ಅನ್ನಂಗಿಲ್ಲ, ಏನು ಕಿತ್ಕೊಳ್ಳಂಗಿಲ್ಲ, ಅವಳು ಹಂಗೆ ಓಡಿ ಬಂದ್ಬಿಡ್ತಾಳೆ, ತಕ್ಷಣವಾಗಿ ಓಡಿ ಬಂದ್ಬಿಡ್ತಾಳೆ. ಇಲ್ಲಿ ಬಾ Ruthu, ಬಾ ಇಲ್ಲಿ. ಅವಳ ಹತ್ರ ಇದ್ದಾಗ ನಾನೇನಾದರೂ ಈ ಥರದ್ದು ಕಿತ್ಕೊಂಡ್ರೆ, ಏನೇ ವಸ್ತುಗಳು ಇದಂತಲ್ಲ, ಸಾಕ್ಸ್ ಅಂತಲ್ಲ, ಬೇರೆ ಏನೇ ಕಿತ್ಕೊಂಡ್ರು ಇವಳು ಓಡಿ ಬರ್ತಾಳೆ. ಇವಳ ಹತ್ರ ಕಿತ್ಕೊಂಡ್ರೆ ಅವಳು ಓಡಿ ಬರ್ತಾಳೆ. ಎಷ್ಟು ಪ್ರೀತಿ ಇದೆ. ಅಲ್ಲ, ಅವಳು ಬಂದ್ಲಗ ಬಂದ್ಲು ಇವಾಗ. ಏನು ಯಾಕೆ ಅದು ನೀನು ತಂದಿದ್ಯಾ? ಹಾಂ, ನೀನೇ ತಂದಿದ್ದ ಅದನ್ನ? ಓ ಭಾರಿ ಇದೆಯಾ ನೀನು. ಓ ಯಪ್ಪ, ಏ ಮ್ಯಾಲೆ ನನ್ನ ಮ್ಯಾಲೆ ಹಿಂಗೆ ಬಿದ್ದರೆ ಇಬ್ಬರು ಎಲ್ಲೆಲ್ಲ ಬೇಕಾರೆ ಹಂಗೆ ಬಿದ್ದು ಬಿಡೋದೇನಾ ಉಳ್ಳಾಡಿ? ಹಾಂ, ಏನು ತೀಟೆ ಮಾಡಿ? ಹಾಂ, ಹ್ಞೂ ಹ್ಞೂ. ಏಯ್, ಬೇಡ ಕಣೆ, ಟವಲಲ್ಲೆಲ್ಲ ಬಿಸಾಕ್ಬಾರ್ದು. ಟವಲು ಸ್ವೆಟ್ರ್ ಹಾಕ್ಬೇಕಾ? ಅದು ಹಾಕ್ಬೇಕಾ? ಸಂಜೆ 6 ಗಂಟೆ ಆಯ್ತಲ್ವ, ಥಂಡಿ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಇವಾಗ ಸ್ವೆಟ್ರ್ ಹಾಕಬೇಕು ಅಂತ ತೋರಿಸ್ತಾ ಇದ್ದಾಳೆ ನನಗೆ. ಸರಿ ಬಿಡಮ್ಮ. ಇವಳು ಎರಡು ಜೊತೆ ಬಟ್ಟೆ ಹಾಕ್ಕೊಂಡಿದ್ದಾಳೆ, ಒಳಗಡೆ ಒಂದು ಜೊತೆ. ಯಾಕಂದರೆ ಇದು ಚುಚ್ಚುತ್ತೆ ಅಂತಂದೇಳಿ ಇದು ಒಂದು ಒಳಗಡೆ ಒಂದು ಬಟ್ಟೆ ಹಾಕಿ ಮೇಲ್ಗಡೆ ಇದು ಹಾಕಿರೋದು. ಹಾಂ, ಹಾಕೋಣ ಇರು. ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನಮ್ಮ Ruthu. ಏನಮ್ಮ, ಏನು ಬೇಕು? ಏನಿಲ್ಲ ಅಲ್ಲಿ. ನಿನಗೂ ಸ್ವೆಟ್ರ್ ಬೇಕಾ? ಹಾಕ್ತೀನಿ ಕೊಡು. ಇದು ಬಿಚ್ಚಾಕು, ಇದು ಬಿಚ್ಚಾಕು. ಇದು ಬಿಚ್ಚಿದ ಮೇಲೆ ಇದು ಹಾಕೋಣ. ಏನಂತೀಯ? ಓಕೆನಾ? ಹ್ಞೂ, ಅವಳು ಓಕೆ ಅಂದ್ಲು, ಬಿಚ್ಚಬೇಕಂತೆ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.